ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಮೊಬೈಲ್ ಆ್ಯಪ್ನಲ್ಲಿ ಸುಲಭವಾಗಿ ಹೇಗೆ ಪರಿಶಿಷ್ಟ ಜಾತಿಗಳ ಸಮೀಕ್ಷೆಯನ್ನು ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಪರಿಶಿಷ್ಟ ಜಾತಿಗಳ ಸಮೀಕ್ಷೆನ ನಾವು ಮೊಬೈಲ್ ಆ್ಯಪ್ನಲ್ಲಿ ಹೇಗೆ ಮಾಡೋದಪ್ಪ ಅಂದರೆ, ನಾವು ಫಸ್ಟ್ ಲಾಗಿನ್ ಆಗಬೇಕಂದ್ರೆ ಇನ್ಸ್ಟಾಲ್ ಮಾಡ್ಕೋಬೇಕು ಈ ಆ್ಯಪ್ನ. ಈ ಆ್ಯಪ್ ಇನ್ನೂವರೆಗೂ ಕೂಡ ಪ್ಲೇಸ್ಟೋರಲ್ಲಿ ಬಿಟ್ಟಿಲ್ಲ, ನಾಳೆ ಐದನೇ ತಾರೀಕಿಗೆ ಬಿಡ್ತಾರಂತ ಹೇಳ್ಯಾರ್ರಿ. ಸೊ ಅವಾಗ ನಾವು ಪ್ಲೇಸ್ಟೋರಲ್ಲಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕು. ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ಲಾಗಿನ್ ಆಗಬೇಕಂದ್ರೆ ಏನು ಮಾಡಬೇಕು, ನಮ್ಮ ಮೊಬೈಲ್ ನಂಬರ್ಗಳನ್ನ ಎಂಟ್ರಿ ಮಾಡಬೇಕು. ಯಾವ ಶಿಕ್ಷಕರು ನಾವು ಗಣತಿಯನ್ನು ಮಾಡೋಕೆ ಹೋಗ್ತೀವಲ್ಲ ಆ ಶಿಕ್ಷಕರ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕು. ಆಮೇಲೆ ಒ ಡಿ ಪಿ ಬರ್ತಾ, ಒನ್ ಡೇ ಪಾಸ್ವರ್ಡ್ ಬರ್ತಾ, ಆ ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ಮೇಲೆ ಸಬ್ಮಿಟ್ ಮಾಡಿ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಹೀಗೆ ನಾವು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಒಂದು ಹೋಮ್ ಪೇಜ್ ಕ ಓಪನ್ ಆಗುತ್ತೆ. ಈ ಹೋಮ್ ಪೇಜಲ್ಲಿ ಏನಿರುತ್ತೆ ರೀ, ಸಮೀಕ್ಷೆಯನ್ನು ಪ್ರಾರಂಭಿಸಿ ಅಂತಿರ್ತಾ, ಬಾಕಿ ಇರುವ ಪಟ್ಟಿ ಅಂತಿರ್ತಾ. ನಾವು ಸಮೀಕ್ಷೆಯನ್ನು ಪ್ರಾರಂಭಿಸಬೇಕು, ಹಾಗಾಗಿ ಸಮೀಕ್ಷೆಯನ್ನು ಪ್ರಾರಂಭಿಸಿ ಅನ್ನುವಂಥ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಾವು ಅದನ್ನು ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ರೇಷನ್ ಕಾರ್ಡ್ ನಂಬರನ್ನು ನಾವು ಹಾಕಬೇಕು. ಒಂದು ವೇಳೆ ರೇಷನ್ ಕಾರ್ಡ್ ನಂಬರ್ ಇಲ್ಲ ಅಂದರೆ ಇಲ್ಲಿ ಕೆಳಗಡೆ ಇದೆಲ್ಲ ಚೆಕ್ ಬಾಕ್ಸನ್ನು ಟಿಕ್ ಮಾಡಬೇಕು. ನಾವು ರೇಷನ್ ಕಾರ್ಡ್ ಇದ್ದರೆ ನಮ್ಮ ಕ ಕೆಲಸ ಸುಲಭ ಆಗುತ್ತೆ ನಾವು ಗಣತಿ ಮಾಡೋದು. ಒಂದು ವೇಳೆ ರೇಷನ್ ಕಾರ್ಡ್ ಇಲ್ಲ ಅಂದರೆ ಆಧಾರ್ ಕಾರ್ಡ್ ನಂಬರ್ ಹಾಕಿ ಮಾಡಬೇಕಾಗತ್ತೆ. ಸೊ ರೇಷನ್ ಕಾರ್ಡ್ ಇದ್ದರೆ ಆ ರೇಷನ್ ಕಾರ್ಡ್ ಸೀರಿಯಲ್ ನಂಬರ್ನ ಹಾಕಬೇಕು, ಇಲ್ಲಾಂದರೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಜಾತಿ ಅಲ್ಲ ಅಂತ ಎರಡು ಆಯ್ಕೆಗಳು ಬರ್ತಾವೆ. ನಾವೇನಾದರೂ ಪರಿಶಿಷ್ಟ ಜಾತಿ ಅಲ್ಲದೆ ಇರೋ ಮನೆಗೆ ಹೋದರೆ ಪ್ರತಿಯೊಂದು ಮನೆಯೂ ಕೂಡ ನಾವು ಗಣತಿಯನ್ನು ಮಾಡಬೇಕು. ಪರಿಶಿಷ್ಟ ಜಾತಿ ಅಲ್ಲದ ಮನೆಗೆ ಹೋದರೆ ಅಲ್ಲ ಅಂತ ಕ್ಲಿಕ್ ಮಾಡಬೇಕು. ಅಲ್ಲಿ ಏನು ಮಾಡಬೇಕು, ಒಟ್ಟು ಸದಸ್ಯರು ಎಷ್ಟು ಜನ ಅದಾರ ಆ ಮನೆಯೊಳಗೆ ಆ ಸದಸ್ಯರನ್ನು ಪಟ್ಟಿ ಮಾಡಬೇಕು. ಒಟ್ಟಾರೆಗೆ ಆರು ಜನ ಸದಸ್ಯರು ಅದಾರ ಅಂತ ತಿಳ್ಕೊರಿ, ಆರು ಜನ ಅಂತ ಬರೆದ್ರಿ. ನೆಕ್ಸ್ಟ್ ಆ ಮನೆ ಸಂಖ್ಯೆಯನ್ನು ಹಾಕಬೇಕು. ಮನೆ ಸಂಖ್ಯೆ ಗೊತ್ತಿದ್ದರೆ ಮನೆ ಸಂಖ್ಯೆಯನ್ನು ಹಾಕ್ರಿ, ಒಂದು ವೇಳೆ ಗೊತ್ತಿಲ್ಲ ಅಂದರೆ ಜೀರೋ ಅಂತ ಡಬಲ್ ಜೀರೋನ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಟ್ಟರೆ ಅದು ಮುಗಿದೋಯ್ತು. ಒಂದು ವೇಳೆ ನೀವು ಹೋದಂಥ ಮನೆ ಪರಿಶಿಷ್ಟ ಜಾತಿ ಆಗಿದ್ದರೆ ಅವಾಗ ಏನು ಮಾಡಬೇಕು, ಎಸ್ ಸಿ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾವು ಪರಿಶಿಷ್ಟ ಜಾತಿ ಮನೆ ಆಗಿದ್ರೆ ಪರಿಶಿಷ್ಟ ಜಾತಿ ಎಸ್ ಸಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಆಯ್ಕೆಗಳು ಬರ್ತಾವೆ. ಈ ಆಯ್ಕೆಯನ್ನು ಸೆಲೆಕ್ಟ್ ಮಾಡ್ಕೊಂಡಾಗ ಪಡಿತರ ಚೀಟಿ ಅಥವಾ ಆಧಾರ್ ಸಂಖ್ಯೆ ಅಂತ ಬರುತ್ತೆ. ಪಡಿತರ ಚೀಟಿ ಇದ್ದರೆ ನಮಗೆ ಸುಲಭ ಆಗುತ್ತೆ ಕೆಲಸ, ಅಂದರೆ ಎಲ್ಲ ಡಾಟಾಗಳು ಆಟೋಮೆಟಿಕ್ ಬರ್ತಾವೆ. ಒಂದು ವೇಳೆ ಆಧಾರ್ ಕಾರ್ಡ್ ನಂಬರ್ ತೊಗೊಂಡ್ರೆ ಕೆಲವೊಂದಿಷ್ಟನ್ನ ನಾವು ಫಿಲಪ್ ಮಾಡಬೇಕಾಗತ್ತೆ. ಸೊ ಈಗ ನಮ್ಗೆ ಪಡಿತರ ಚೀಟಿ ಇದ್ರಂದ್ರೆ ಪಡಿತರ ಚೀಟಿ ಅಂತ ಸೆಲೆಕ್ಟ್ ಮಾಡ್ಕೋರಿ. ಸೆಲೆಕ್ಟ್ ಮಾಡಿ ಸಬ್ಮಿಟ್ ಕೊಟ್ರೆ ಈ ಥರ ಬರುತ್ತೆ. ನೆಕ್ಸ್ಟ್ ಪಡಿತರ ಚೀಟಿಯ ಸಂಖ್ಯೆಯನ್ನು ಹಾಕ್ಬೇಕು. ನಾವು ಪಡಿತರ ಚೀಟಿ ಸೆಲೆಕ್ಟ್ ಮಾಡಿರ್ತೀವಲ್ಲ, ಆ ಪಡಿತರ ಚೀಟಿಯ ಸಂಖ್ಯೆಯನ್ನು ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಹೀಗೆ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಸೂಚನೆ ಬರುತ್ತೆ, ಕುಟುಂಬದಲ್ಲಿ ಜಾತಿ ವರ್ಗ ಲಭ್ಯವಿಲ್ಲ ಅಂತ ಬರುತ್ತೆ. ನಾವು ಕಂಟಿನ್ಯೂ ಅಂತ ಐತಲ್ಲ ಆಯ್ಕೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕು.
ಕುಟುಂಬದ ಸದಸ್ಯರ ಮಾಹಿತಿಯನ್ನು ಭರ್ತಿ ಮಾಡೋದು ಬರ್ತ್ರಿ. ಈಗ ನಾವೀಗ ಆಲ್ರೆಡಿ ರೇಷನ್ ಕಾರ್ಡ್ ನಂಬರ್ನ ಹಾಕಿರೋದ್ರಿಂದ ಕುಟುಂಬದ ಸದಸ್ಯರ ಹೆಸರುಗಳೆಲ್ಲವೂ ಕೂಡ ಆಟೋಮೆಟಿಕ್ಕಾಗಿ ತಾವೇ ಬರ್ತಾವು. ನಾವು ಸಬ್ಮಿಟ್ ಮಾಡ್ಕೊ. ಒಂದು ವೇಳೆ ರೇಷನ್ ಕಾರ್ಡ್ನಲ್ಲಿ ಇಲ್ಲದೇ ಇರುವಂಥ ಸದಸ್ಯರು ಇನ್ನೂ ಇದ್ರಂದ್ರೆ ನಾವೇನು ಮಾಡ್ಬೇಕು, ಹೆಚ್ಚುವರಿಯಾಗಿ ಅವ್ರನ್ನ ಹೆಸರನ್ನ ಸೇರಿಸ್ಬೇಕು. ಒಂದು ವೇಳೆ ಒಂದು ಮನೇಲಿ ಐದು ಜನ ಇರ್ತಾರೆ, ರೇಷನ್ ಕಾರ್ಡ್ನಲ್ಲಿ ನಾಲ್ಕು ಜನರ ಹೆಸರು ಇರುತ್ತೆ, ಇನ್ನೊಬ್ಬರ ಹೆಸರು ಇಲ್ಲ ಅಂದರೆ ನಾವು ಸೇರ್ಸೋಕೆ ಅವಕಾಶ ಐತಿ. ನಾವೇನು ಮಾಡ್ಬೇಕು ರೀ, ಅವಾಗ ಸದಸ್ಯರನ್ನ ಸೇರಿಸ್ಬೇಕು. ಸದಸ್ಯರನ್ನ ಸೇರಿಸುವ ಆಯ್ಕೆ ಮೇಲೆ ಕ್ಲಿಕ್ ಮಾಡಿ ಅವ್ರ ಹೆಸರು, ಯಾರ ಸದಸ್ಯರನ್ನ ಸೇರಿಸ್ಬೇಕಲ್ಲ ಅವ್ರ ಹೆಸರು ಮತ್ತು ಅವ್ರ ಡೇಟ್ ಆಫ್ ಬರ್ತ್ ಮತ್ತು ಅವ್ರ ಲಿಂಗವನ್ನು ಮೆನ್ಷನ್ ಮಾಡಬೇಕು. ಹಾಗಾದರೆ ನಾವು ಗರಿಷ್ಠ ಎಷ್ಟು ಜನರನ್ನು ಸೇರಿಸ್ಬೋದು ಅಂದ್ರೆ ಕೇವಲ ಇಬ್ಬರನ್ನ ಮಾತ್ರ ಸೇರ್ಸೋಕೆ ಅವಕಾಶ ಐತಿ. ನೆಕ್ಸ್ಟ್ ಒನ್ನು ಕುಟುಂಬದ ಮೂಲ ವಿವರಗಳನ್ನು ಭರ್ತಿ ಮಾಡುವುದು. ನಾವು ಕುಟುಂಬದ ಮೂಲ ವಿವರಗಳನ್ನು ಭರ್ತಿ ಮಾಡ್ಬೇಕಂದ್ರೆ ನಾವು ಪುರುಷನನ್ನೇ ಕುಟುಂಬದ ಮುಖ್ಯಸ್ಥನನ್ನು ಆಯ್ಕೆ ಮಾಡ್ಕೋಬೇಕು, ಮಹಿಳೆಯರನ್ನು ಆಯ್ಕೆ ಮಾಡ್ಕೋಬಾರ್ದು. ಪುರುಷರನ್ನೇ ಕುಟುಂಬದ ಮುಖ್ಯಸ್ಥರನ್ನ ಆಯ್ಕೆ ಮಾಡಿಕೊಂಡು ಆ ಕುಟುಂಬದ ಮುಖ್ಯಸ್ಥರ ಫೋಟೋನ ನಾವು ತಕ್ಕೋಬೇಕು. ಫಸ್ಟಿಗೆ ಇಲ್ಲೇನು ಕ್ಯಾಮ್ರಾ ಚಿತ್ರ ಕಾಣುತ್ತಲ್ಲ, ಈ ಕ್ಯಾಮ್ರಾ ಚಿತ್ರದ ಮೂಲಕ ಕ್ಯಾಮ್ರಾದ ಮೇಲೆ ಕ್ಲಿಕ್ ಮಾಡಿ ಆ ಕುಟುಂಬದ ಮುಖ್ಯಸ್ಥರ ಫೋಟೋವನ್ನು ತೆಗ್ಕೋಬೇಕು. ಆಮೇಲೆ ಪಡಿತರ ಚೀಟಿ ಸಂಖ್ಯೆಯನ್ನು ಮೆನ್ಷನ್ ಮಾಡಬೇಕು. ಅದಾದಮೇಲೆ ಜಿಲ್ಲೆಯ ಹೆಸರು, ಆಮೇಲೆ ಜಿಲ್ಲೆಯ ಸಂಕೇತ, ತಾಲೂಕಿನ ಹೆಸರು, ನೆಕ್ಸ್ಟ್ ಒನ್ ತಾಲೂಕಿನ ಸಂಕೇತ, ಗ್ರಾಮ ಅಥವಾ ಪಟ್ಟಣ ನಗರದ ಹೆಸರು, ಇವನ್ನೆಲ್ಲವನ್ನು ಕೂಡ ಮೆನ್ಷನ್ ಮಾಡಬೇಕು. ವಾರ್ಡ್ ಸಂಖ್ಯೆ ಆಗಿರ್ಬೋದು, ಗ್ರಾಮ ಅಥವಾ ಪಟ್ಟಣ ನಗರದ ಸಂಕೇತ ಆಗಿರ್ಬೋದು, ಮನೆ ಸಂಖ್ಯೆ, ಕುಟುಂಬದ ಕ್ರಮ ಸಂಖ್ಯೆ, ವಿಧಾನಸಭಾ ಕ್ಷೇತ್ರ, ಅಂಚೆ ವಿಳಾಸ, ಇವುಗಳನ್ನೆಲ್ಲ ಭರ್ತಿ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಕುಟುಂಬದ ಮೂಲ ವಿವರಗಳಲ್ಲಿ ಮೊಬೈಲ್ ಸಂಖ್ಯೆ, ಕುಟುಂಬದ ಪ್ರತಿ ಸದಸ್ಯರ ಮೊಬೈಲ್ ಸಂಖ್ಯೆಗಳನ್ನು ನಾವು ನಮೂದಿಸಬೇಕು. ಆಮೇಲೆ ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧ, ಕುಟುಂಬದ ಸದಸ್ಯರು ಕುಟುಂಬದ ಮುಖ್ಯಸ್ಥರೊಂದಿಗೆ ಯಾವ ರೀತಿ ಸಂಬಂಧವನ್ನು ಹೊಂದ್ಯಾರ, ಇಲ್ಲಿ ಸಂಬಂಧದ ಮೇಲೆ ಕ್ಲಿಕ್ ಮಾಡಿದಾಗ ತಂದೆ, ಮಗ, ಈ ಥರ ಬೇರೆ ಬೇರೆ ಸಂಬಂಧಗಳಿರ್ತಾವಲ್ಲ, ಆ ಸಂಬಂಧಗಳೆಲ್ಲ ಇಲ್ಲಿ ಕಾಣಿಸ್ತಾವೆ ನೋಡ್ರಿ. ಈ ಥರ ಯಾವ ಸಹ ಸಹೋದರನೋ, ಮಗಳು, ಸೊಸೆ, ಅಳಿಯ, ಯಾವ ಸಂಬಂಧವನ್ನು ಕುಟುಂಬದ ಮುಖ್ಯಸ್ಥರೊಂದಿಗೆ ಕುಟುಂಬದ ಸದಸ್ಯರು ಹೊಂದ್ಯಾರ ಅನ್ನೋದರ ಆಧಾರದ ಮೇಲೆ ನಾವು ಸೆಲೆಕ್ಟ್ ಮಾಡ್ತಾ ಹೋಗಬೇಕಾಗತ್ತೆ. ನೆಕ್ಸ್ಟ್ ಒಂದು ಕುಟುಂಬದ ಸದಸ್ಯರ ಲಿಂಗ, ವಯಸ್ಸು, ಆಧಾರ್ ಕಾರ್ಡ್ ಸಂಖ್ಯೆ ಹಾಗೂ ವೈವಾಹಿಕ ಸ್ಥಾನಮಾನವನ್ನು ತುಂಬಬೇಕಾಗತ್ತೆ. ಇಲ್ಲಿ ಆಲ್ರೆಡಿ ನಾವು ಆಧಾರ್ ಕಾರ್ಡ್ ನಂಬರ್ ಹಾಕಿರೋದ್ರಿಂದ ಅವರು ಲಿಂಗ ಅವೆಲ್ಲ ಬಂದ್ಬಿಟ್ಟಿರ್ತಾವೆ, ಹೆಸರು ಬರ್ತೈತಿ, ಲಿಂಗ ಬರ್ತೈತಿ, ಅವ್ರ ವಯಸ್ಸು ಬಂದಿರುತ್ತೆ, ಆಮೇಲೆ ಆಧಾರ್ ಕಾರ್ಡ್ ನಂಬರ್ ಬಂದಿರುತ್ತೆ. ಒಂದು ವೇಳೆ ನಾವೇನಾದರೂ ಹೊಸದಾಗಿ ಸೇರಿಸಿದ್ರೆ ಸದಸ್ಯರನ್ನ ಅವರ ಆಧಾರ್ ಕಾರ್ಡ್ ಸಂಖ್ಯೆಯನ್ನು, ಅವ್ರ ಹೆಸರನ್ನ, ಅವ್ರ ವಯಸ್ಸನ್ನು ನಾವು ಫಿಲಪ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಒಂದು ವೈವಾಹಿಕ ಸ್ಥಾನಮಾನವನ್ನು ಸೆಲೆಕ್ಟ್ ಅನ್ನೋ ಆಯ್ಕೆ ಮೇಲೆ ಕ್ಲಿಕ್ ಮಾಡಬೇಕು. ನಾವು ಸೆಲೆಕ್ಟ್ ಅನ್ನೋ ಆಯ್ಕೆ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸಂಬಂಧಗಳು ಬರ್ತಾವ್ರಿ, ವೈವಾಹಿಕ ಸಂಬಂಧಗಳು ಯಾವ ರೀತಿ ಇರ್ತಾವೆ ಅಂಥೇಳಿ. ಅವರು ವಿವಾಹಿತರೋ ಏನೋ ಅವಿವಾಹಿತರೋ, ವಿಧವೇನೋ ವಿಧುರನೋ, ಏನಿರ್ತ ಪುನರ್ವಿವಾಹಿತರೋ, ಇವೆಲ್ಲವೂ ಆಯ್ಕೆಗಳು ಬರ್ತಾವಲ್ಲ, ಈ ಆಯ್ಕೆಗಳಲ್ಲಿ ಯಾವುದು ಸರಿ ಇರುತ್ತೋ ಅದನ್ನು ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಹೀಗೆ ಕುಟುಂಬದ ಪ್ರತಿ ಸದಸ್ಯರ ವೈ ವೈವಾಹಿಕ ಸಂಬಂಧವನ್ನು ನಾವು ಆಯ್ಕೆ ಮಾಡಬೇಕಾಗತ್ತೆ. ನೆಕ್ಸ್ಟ್ ಒನ್ನು ಕುಟುಂಬದ ಸದಸ್ಯರು ಕಲಿತ ಶಾಲೆಯ ವಿಧ ಹಾಗೂ ಅವರ ವಿದ್ಯಾಭ್ಯಾಸದ ವಿವರಗಳನ್ನು ಭರ್ತಿ ಮಾಡಬೇಕು. ಶಾಲೆ ಕಲ್ತಿದ್ರೆ ಎಸ್ ಅಂತ ಅನ್ಬೇಕು, ಶಾಲೆ ಕಲ್ತಿಲ್ಲ ಅಂದ್ರೆ ನೋ ಅನ್ಬೇಕು. ಎಸ್ ಅಂದರೆ ಮಾತ್ರ ಎಲ್ಲ ಮಾಹಿತಿಯನ್ನು ತುಂಬಬೇಕು, ನೋ ಅಂದರೆ ಇದನ್ನೇನು ತುಂಬ ಅವಶ್ಯಕತೆ ಇಲ್ಲ.
ಹಾಗಾದರೆ ಸದಸ್ಯರು ಕಲ್ತಿರ್ತಾರಲ್ಲ ಸ್ಕೂಲ್ನ ಎಲ್ಲ ಸದಸ್ಯರ ಮಾಹಿತಿಯನ್ನು ಬರೀಬೇಕಾಗತ್ತೆ. ಅವರು ಶಾಲೆಯನ್ನು ಕಲ್ತಿದ್ರೆ ಶಾಲೆಯ ವಿಧ, ಖಾಸಗಿ ಶಾಲೆನೋ, ಕನ್ನಡ ಮಾಧ್ಯಮ ಶಾಲೆ, ಇತರೆ, ಅದನ್ನೆಲ್ಲ ನಾವು ಆಯ್ಕೆಯನ್ನು ಮಾಡ್ಕೋಬೇಕಾಗತ್ತೆ. ಅವರ ಶೈಕ್ಷಣಿಕ ವಿವರಗಳನ್ನು, ಗರಿಷ್ಠ ವಿದ್ಯಾಭ್ಯಾಸದ ವಿವರವನ್ನು ಭರ್ತಿ ಮಾಡಬೇಕು. ಕ್ವಾಲಿಫಿಕೇಷನ್ ಎಷ್ಟು ಕಲ್ತಾರ, ಬಿ ಎ ಕಲ್ತಾರ, ಎಮ್ ಎ ಕಲ್ತಾರ, ಏನೇನು ಓದ್ಯಾರ ಅನ್ನೋದನ್ನು ಸದಸ್ಯರು ಏನೇನು ಓದ್ಯಾರ ಅದನ್ನೆಲ್ಲ ನಾವು ಮೆನ್ಷನ್ ಮಾಡಬೇಕಾಗತ್ತೆ. ಮತ್ತು ಕುಟುಂಬದ ಸದಸ್ಯರು ಓದಿರಲಿಲ್ಲ ಅಂದ್ರೆ ಅನಕ್ಷರಸ್ಥರು ಇರ್ತಾರೆ, ಅಥವಾ ಪ್ರೈಮರಿ ಎಷ್ಟೋ ಓದಿರ್ತಾರೆ, ಪ್ರೌಢಶಾಲಾ ಹಂತ ಎಸ್ ಎಲ್ ಸಿ ಅವ್ರು ಏನೇನು ಓದ್ಯಾರ ಅದನ್ನೆಲ್ಲ ಕೂಡ ನಾವು ಮೆನ್ಷನ್ನ ಮಾಡಬೇಕಾಗತ್ತೆ. ನೆಕ್ಸ್ಟ್ ಒನ್ನು, ಕುಟುಂಬದ ಸದಸ್ಯರ ಶೈಕ್ಷಣಿಕ ವಿವರಗಳನ್ನು ಭರ್ತಿ ಮಾಡಬೇಕು. ಹದಿನೇಳರಿಂದ ನಲವತ್ತು ವರ್ಷಗಳವರೆಗಿನ ಶಿಕ್ಷಣವನ್ನು ಮುಂದುವರೆಸದಿರಲು ಕಾರಣ. ಹದಿನೇಳರಿಂದ ನಲವತ್ತು ವರ್ಷ ವರ್ಷದವರೆಗೂ ಶಿಕ್ಷಣನ ಅವ್ರು ಯಾಕೆ ಕಂಟಿನ್ಯೂ ಮಾಡಲಿಲ್ಲ, ಮುಂದುವರಿಸಲಿಲ್ಲ, ಅದಕ್ಕೇನು ಕಾರಣ ಅಂಥೇಳಿ ನಾವು ಸೆಲೆಕ್ಟ್ ಮಾಡಬೇಕು. ಪ್ರತಿಯೊಬ್ಬ ಸದಸ್ಯರ ಹೆಸರು ಇರುತ್ತೆ, ಅಲ್ಲಿ ಆಯ್ಕೆ ಅಂತ ಇರುತ್ತೆ. ಆಯ್ಕೆ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅವ್ರು ಯಾಕೆ ಶಾಲೆಯನ್ನು ಕಲೀಲಿಲ್ಲ, ಅದಕ್ಕೆ ಕಾರಣ ಏನು, ಬಡತನ ಅಥವಾ ಆರ್ಥಿಕ ಸಮಸ್ಯೆನೋ, ಶಿಕ್ಷಣ ಸಂಸ್ಥೆಗಳು ದೂರ ಇರೋ ಕಾರಣಕ್ಕೆ, ಅಥವಾ ಶಾಲಾ ಸಮಯದ ಅನಾನುಕೂಲ, ಹೀಗೆ ಹಲವಾರು ಕಾರಣಗಳು ಬರ್ತಾವೆ. ಈ ಹಲವಾರು ಕಾರಣಗಳಲ್ಲಿ ಆ ಕುಟುಂಬದ ಸದಸ್ಯರು ಶಿಕ್ಷಣವನ್ನು ಪಡೆದೇ ಇರೋದಕ್ಕೆ ಯಾವ ಕಾರಣ ಸೂಕ್ತ ಇರುತ್ತೋ ಅದನ್ನು ನಾವು ಸೆಲೆಕ್ಟ್ ಮಾಡ್ತಾ ಹೋಗಬೇಕು. ಪ್ರತಿಯೊಬ್ಬ ಕುಟುಂಬದ ಸದಸ್ಯರ ಹೆಸರು ಇರುತ್ತೆ, ಅದ್ರ ಮುಂದೆ ಅವ್ರು ಯಾಕೆ ಶಿಕ್ಷಣವನ್ನು ಪಡೆದಿಲ್ಲ, ಪಡೆದೇ ಇರೋದಕ್ಕೆ ಏನು ಕಾರಣ ಅನ್ನೋದನ್ನು ನಾವು ಮೆನ್ಷನ್ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಒನ್ನು, ಮೀಸಲಾತಿಯಿಂದ ಪಡೆದಿರುವ ಸೌಲಭ್ಯಗಳು. ಮೀಸಲಾತಿಯಿಂದ ಏನೆಲ್ಲ ಸೌಲಭ್ಯಗಳನ್ನು ಪಡೆದಾರ, ಶೈಕ್ಷಣಿಕ ಪ್ರವೇಶ, ಇತರ ವೃತ್ತಿಪರ ಕೋರ್ಸ್ಗಳು. ಇಲ್ಲಿ ಸೆಲೆಕ್ಟ್ ಮಾಡಿದಾಗ ಹಲವಾರು ವೃತ್ತಿಪರ ಕೋರ್ಸ್ಗಳ ಹೆಸರು ಬರ್ತಾವ್ರಿ ನಮ್ಗೆ. ಈ ಎಲ್ಲ ವೃತ್ತಿಪರ ಕೋರ್ಸ್ಗಳನ್ನು ಅವ್ರು ಪಡ್ಕೊಂಡಿದ್ರ, ಅವ್ರು ಯಾವ್ಯಾವ ಓದ್ಯಾರಲ್ಲ, ಅವರು ಏನು ಅಭ್ಯಾಸ ಮಾಡಿರ್ತಾರೆ ಅದನ್ನು ಕೇಳಿಕೊಂಡು ಅದನ್ನ ನಾವು ಮೆನ್ಷನ್ನ ಮಾಡಬೇಕಾಗತ್ತೆ. ವೃತ್ತಿಪರ ಕೋರ್ಸ್ಗಳನ್ನು, ಶೈಕ್ಷಣಿಕ ವಿವರಗಳನ್ನು ಪ್ರತಿಯೊಬ್ಬ ಸದಸ್ಯರದನ್ನು ನಾವು ಮೆನ್ಷನ್ ಮಾಡಬೇಕಾಗತ್ತೆ. ಹಾಸ್ಟೆಲ್ ಸೌಲಭ್ಯ, ಶಿಕ್ಷಣವನ್ನು ಪಡೆದಂಥ ವ್ಯಕ್ತಿಗಳು ಯಾವುದಾದ್ರೂ ಹಾಸ್ಟೆಲ್ ಅಭ್ಯಾಸ ಮಾಡಿದ್ರೆ ಹಾಸ್ಟೆಲ್ ಸೌಲಭ್ಯವನ್ನು ನಾವು ಮೆನ್ಷನ್ ಮಾಡಬೇಕು. ಯಾವ ಒಂದು ಮ್ಯಾಟ್ರಿಕ್ ನಂತರದ ಹಾಸ್ಟೆಲ್ಲು ಅಥವಾ ಮ್ಯಾಟ್ರಿಕ್ ಪೂರ್ವ ವಸತಿ ನಿಲಯ, ಹೀಗೆ ಹಲವಾರು ವಸತಿ ನಿಲಯದ ಆಯ್ಕೆಗಳು ಬರ್ತಾವಲ್ಲ, ಅದರೊಳಗೆ ಯಾವುದು ಯಾವುದು ಒಟ್ಟು ವಸತಿ ನಿಲಯದೊಳಗಿಲ್ಲ ಅಂದ್ರೆ ನನ್ ಅಂತ ಹಾಕಬೇಕು. ಹೀಗೆ ವಸತಿ ನಿಲಯದಲ್ಲಿ ಓದಿದ್ರೆ ಅದನ್ನು ಮೆನ್ಷನ್ ಮಾಡಬೇಕು. ನೆಕ್ಸ್ಟು ವಿದ್ಯಾರ್ಥಿ ವೇತನ. ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನವನ್ನು ಪಡೆದಿದ್ರೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ ಅಥವಾ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ, ಹಲವಾರು ಆಯ್ಕೆಗಳು ಬರ್ತಾವೆ ಇಲ್ಲಿ. ಆ ಆಯ್ಕೆಗಳಲ್ಲಿ ವಿದೇಶದಿಂದ ಬಂದಂಥ ವಿದ್ಯಾರ್ಥಿ ವೇತನ ಯಾವುದನ್ನು ಪಡ್ಕೊಂಡಿರ್ತಾರ ಅನ್ಸೆಲೆಕ್ಟ್ ಮಾಡ್ಕೋಬೇಕು, ಪಡ್ಕೊಂಡಿಲ್ಲ ಅಂದ್ರೆ ನನ್ನ ಯಾವುದನ್ನು ಪಡ್ಕೊಂಡಿಲ್ಲ ಅಂಥೇಳಿ ಮೆನ್ಷನ್ನ ಮಾಡಬೇಕಾಗತ್ತೆ. ನೆಕ್ಸ್ಟ್ ಒನ್ನು, ಕುಟುಂಬದ ಸದಸ್ಯರ ಉದ್ಯೋಗದ ವಿವರಗಳು. ಯಾವ ರೀತಿ ಉದ್ಯೋಗವನ್ನು ಮಾಡ್ತಾರೆ ಕುಟುಂಬದ ಸದಸ್ಯರು. ನೀವು ಹಾಲಿ ಕೆಲಸ ಮಾಡುತ್ತಿದ್ದೀರಾ, ಕೆಲಸ ಮಾಡ್ತಿದ್ರೆ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಹಲವಾರು ಆಯ್ಕೆಗಳು ಬರ್ತಾವೆ. ವಿಶಿಷ್ಟ ಹುದ್ದೆ, ಕೇಂದ್ರ ಸರ್ಕಾರದ ಸೇವೆ, ಕೇಂದ್ರ ಸರ್ಕಾರ ನಿಗಮ ಮಂಡಳಿ, ರಾಜ್ಯ ಸರ್ಕಾರ ಸೇವೆ, ಹೀಗೆ ಹಲವಾರು ಆಯ್ಕೆಗಳು ಬರ್ತಾವೆ. ಇದ್ರೊಳಗೆ ಯಾವ್ದು ಅವ್ರು ಕೆಲಸ ಮಾಡ್ತಿರ್ತಾರೋ ಅದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ನಾವು ಪ್ರತಿಯೊಬ್ಬ ಸದಸ್ಯರದು ಕೂಡ ಹೀಗೆ ಸೆಲೆಕ್ಟ್ ಮಾಡ್ತಾ ಹೋಗಬೇಕು.
ಸರ್ಕಾರಿ ಹಾಗೂ ಖಾಸಗಿ ಕ್ಷೇತ್ರದಲ್ಲಿ ಸೇವೆ, ಉದ್ಯೋಗ, ಮಾಸಿಕ ವೇತನ. ಒಂದು ವೇಳೆ ಅವರು ಗೌರ್ಮೆಂಟ್ ಎಂಪ್ಲಾಯೋ ಅಥವಾ ಪ್ರೈವೇಟ್ ಎಂಪ್ಲಾಯ್ ಅಂಥೇಳಿ ಮೆನ್ಷನ್ ಮಾಡಬೇಕು. ಅವ್ರು ಗೌರ್ಮೆಂಟ್ ಕೆಲಸ ಮಾಡ್ತಾ ಇದ್ರೆ ಅವ್ರದ್ದು ವೇತನ ಎಷ್ಟು, ಪ್ರೈವೇಟ್ ಇದ್ದರೆ ಅವ್ರದ್ದು ವೇತನ ಎಷ್ಟು ಅಂತ ಆಯ್ಕೆ ಮಾಡಬೇಕು. ಸಂಬಳ ಎಷ್ಟು ಕೊಡ್ತಾರೆ, ಅವ್ರ ಆದಾಯ ಎಷ್ಟೈತೆ ಅಂಥೇಳಿ ಮೆನ್ಷನ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಹಲವಾರು ಆಯ್ಕೆಗಳು ಬರ್ತಾವೆ. ಆ ಆಯ್ಕೆಗಳಲ್ಲಿ ಅವ್ರಿಗೆ ಸಂಬಂಧಪಟ್ಟದನ್ನು ನಾವು ಸೆಲೆಕ್ಟ್ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ ಒಂದು, ಕುಟುಂಬದ ಸದಸ್ಯರ ಉದ್ಯೋಗದ ವಿವರ. ನೀವು ತೊಡಗಿರುವ ಹಾಲಿ ಉದ್ಯೋಗ ಅಥವಾ ವ್ಯಾಪಾರ, ಸ್ವಯಂ ಉದ್ಯೋಗ ಯಾವುದು? ನೀವೇನು ವ್ಯಾಪಾರ ಮಾಡಕತ್ತೀರೋ, ಏನು ಉದ್ಯೋಗ ಮಾಡಕತ್ತೀರೋ ಅನ್ನೋದನ್ನು, ಕುಟುಂಬದ ಸದಸ್ಯರು ಏನು ಮಾಡಕತ್ತಾರ ಅನ್ನೋದನ್ನು ನಾವೇನು ಮಾಡಬೇಕು, ತಿಳ್ಕೊಬೇಕು. ಆಯ್ಕೆ ಮೇಲೆ ಕ್ಲಿಕ್ ಮಾಡಿದಾಗ ನಾಟ್ಯ, ನೃತ್ಯ, ಜ್ಯೋತಿಷ್ಯ ಹೇಳೋದು, ಬೇಕ್ರಿ, ಕ್ಯಾಂಟೀನ್, ಸೌಂದರ್ಯವರ್ಧಕ, ಹೀಗೆ ಹಲವಾರು ಆಯ್ಕೆಗಳು ಬರ್ತವೆ. ಇಟ್ಟಿಗೆ ತಯಾರಿಕೆ, ಏನು ಕೆಲಸ ಮಾಡ್ತಿರ್ತಾರ ಆ ವ್ಯಕ್ತಿಗಳಂತ ತಿಳ್ಕೊಂಡು ಅದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಒನ್ನು, ನಿಮ್ಮ ಕುಟುಂಬದ ಕುಲಕಸುಬು ಯಾವುದು ಅಂತೇಳಿ ಕೇಳಬೇಕು. ಅಲ್ಲಿ ಸೆಲೆಕ್ಟ್ ಮೇಲೆ ಆಯ್ಕೆ ಮಾಡ್ಕೋಬೇಕು. ಕೃಷಿ, ಸಾಗುವಳಿ, ಪಶುಸಂಗೋಪನೆ, ಕುಶಲಕರ್ಮಿಗಳು, ಬೈರಾಗಿ, ಸನ್ಯಾಸಿ, ಭವಿಷ್ಯ ಹೇಳುವುದು, ಬಳೆ ಮಾರುವುದು, ಹೀಗೆ ಕ್ಷೌರಿಕ, ಹಲವಾರು ಉದ್ಯೋಗಗಳು ಬರ್ತಾವೆ. ಅದರಲ್ಲಿ ಯಾವುದಾದ್ರೂ ಅವ್ರು ಮಾಡ್ತಿದ್ರೆ ಅದನ್ನು ಸೆಲೆಕ್ಟ್ ಮಾಡಬೇಕು. ಆ ಸದರಿ ಕಸಬನ್ನು ಮುಂದುವರ್ಸಕತ್ತಾರ ಇಲ್ಲ ಅಂಥೇಳಿ ಕೇಳಬೇಕು. ಸ ಮುಂದುವರ್ಸಿದ್ರೆ ಎಸ್ ಅನ್ಬೇಕು, ಇಲ್ಲಾಂದರೆ ನೋ ಅಂತ ಆಯ್ಕೆಯನ್ನು ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್, ಅಸಂಘಟಿತ ಕ್ಷೇತ್ರದಲ್ಲಿ ದಿನಗೂಲಿ ಕೆಲಸಗಾರರು. ಅವ್ರೇನಾದರೂ ಅಸಂಘಟಿತ ಕ್ಷೇತ್ರದೊಳಗೆ ದಿನಗೂಲಿ ಕೆಲಸಗಾರರಾಗಿದ್ದರೆ ಇಲ್ಲಿ ಹಲವಾರು ಆಯ್ಕೆಗಳು ಬರ್ತಾವ್ರಿ. ಏನು ಆಯ್ಕೆ? ಕೃಷಿ ಅಥವಾ ತೋಟಗಾರಿಕೆ, ಕಟ್ಟಡ ನಿರ್ಮಾಣ, ಹೋಟೆಲ್ಲು, ಕೂಲಿ, ಇಲ್ಲಿ ಇದ್ರೊಳಗೆ ಯಾವ ಕೆಲಸ ಮಾಡ್ತಿರ್ತಾರಲ್ಲ ಅದನ್ನು ನಾವು ಮೆನ್ಷನ್ ಮಾಡಬೇಕಾಗತ್ತೆ. ಅವ್ರ ಪ್ರತಿಯೊಬ್ಬ ಸದಸ್ಯರದನ್ನು ಕೂಡ ಹೀಗೆ ಆಯ್ಕೆ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ ಒನ್ನು, ವಾರ್ಷಿಕ ಆದಾಯ. ಕುಟುಂಬದ ಸದಸ್ಯರ ವಾರ್ಷಿಕ ಆದಾಯ ಎಷ್ಟೈತೆ ಅಂತ ನೋಡ್ಬೇಕು ನಾವು. ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಹಲವಾರು ಆಯ್ಕೆಗಳು ಬರ್ತಾವ್ರಿ. ಈ ಆಯ್ಕೆಗಳಲ್ಲಿ ಅವರ ವಾರ್ಷಿಕ ಆದಾಯ ಎಷ್ಟಿರುತ್ತಲ್ಲ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಒನ್ನು, ಕುಟುಂಬದ ಸದಸ್ಯರ ಉದ್ಯೋಗದ ವಿವರದೊಳಗೆ ಆದಾಯ ತೆರಿಗೆ ಪಾವತಿದಾರರೇ, ಅವ್ರೇನಾದರೂ ಆದಾಯ ತೆರಿಗೆ ಪಾವತಿ ಮಾಡಿದರೆ ಎಸ್ ಅನ್ಬೇಕು, ಇಲ್ಲಾಂದರೆ ನೋ ಅನ್ಬೇಕು. ನೆಕ್ಸ್ಟ್ ಒನ್ನು, ನೀವು ಬ್ಯಾಂಕ್ ಅಕೌಂಟ್ ಹೊಂದಿದ್ದೀರಾ? ಕುಟುಂಬದ ಸದಸ್ಯರು ಬ್ಯಾಂಕ್ ಅಕೌಂಟ್ ಹೊಂದಿದ್ರೆ ಹೊಂದಿದ್ದಾರೆ ಅಂತ ಬರಿಬೇಕು, ಇಲ್ಲಾಂದರೆ ಇಲ್ಲ ಅಂತ ಬರಿಬೇಕು. ನೆಕ್ಸ್ಟ್ ಒನ್ನು, ಆ ಕುಟುಂಬದ ಸದಸ್ಯರ ರಾಜಕೀಯ ಪ್ರಾತಿನಿಧ್ಯ. ರಾಜಕೀಯ ಪ್ರಾತಿನಿಧ್ಯೊಳಗೆ ಜನಪ್ರತಿನಿಧಿಯಾಗಿದ್ದರೆ ಯಾವ ರೀತಿ ಆಯ್ಕೆಗಳ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು, ವಿಧಾನಸಭಾ ಸದಸ್ಯರು, ಹಲವಾರು ಆಯ್ಕೆಗಳು ಬರ್ತಾವೆ. ಅದರೊಳಗೆ ಅವರು ಯಾವ ರೀತಿಯ ರಾಜಕೀಯ ಪ್ರಾತಿನಿಧ್ಯವನ್ನು ವಹಿಸಿದ್ದಾರಲ್ಲ ಅದನ್ನು ಕೇಳಿಕೊಂಡು ಅದನ್ನ ನಾವು ಆಯ್ಕೆ ಮೇಲೆ ಕ್ಲಿಕ್ ಮಾಡಬೇಕು. ಪ್ರತಿಯೊಬ್ಬ ಸದಸ್ಯರದು ಹೀಗೆ ಆಯ್ಕೆಗಳನ್ನ ಕ್ಲಿಕ್ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ ಒಂದು, ಕುಟುಂಬದ ಸದಸ್ಯರ ಉದ್ಯೋಗದ ವಿವರದೊಳಗೆ ನಿಗಮ ಮಂಡಳಿ ಅಥವಾ ಸಹಕಾರಿ ಸಂಘ ಅಥವಾ ಪದಾಧಿಕಾರಿಯಾಗಿದ್ದಲ್ಲಿ ವಿವರಗಳನ್ನು ಭರ್ತಿ ಮಾಡಿರಿ ಅಂತ ಹೇಳ್ಯಾರ. ಇಲ್ಲಿ ಆಯ್ಕೆಗಳ ಮೇಲೆ ಸೆಲೆಕ್ಟ್ ಮಾಡಿದಾಗ ಹಾಲು ಉತ್ಪಾದಕರ ಸಂಘ, ಕೃಷಿ ಉತ್ಪಾದ ಉತ್ಪನ್ನಗಳ ಮಾರಾಟ, ಪ್ರಾಥಮಿಕ ಕೃಷಿ ಸಾಲ ಸಹಕಾರ, ವ್ಯವಸಾಯ ಸೇವೆ, ಹೀಗೆ ಹಲವಾರು ಆಯ್ಕೆಗಳು ಬರ್ತಾವೆ. ಅದರೊಳಗೆ ಆ ಸದಸ್ಯರು ಏನು ಮಾಡ್ತಾರಂತ ಕೇಳಿಕೊಂಡು ಅದನ್ನು ಆಯ್ಕೆಯನ್ನು ನಾವು ಭರ್ತಿ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ ಒನ್ನು, ಕುಟುಂಬವು ಹೊಂದಿರುವಂತಹ ಜಮೀನಿನ ವಿವರ.
ಕುಟುಂಬದ ಎಲ್ಲ ಸದಸ್ಯರು ಒಳಗೊಂಡಂತೆ ಕುಟುಂಬದೊಳಗೆ ಎಷ್ಟು ಜಮೀನು ಐತಿ ಅವ್ರಿಗೆ. ಭೂಮಿಯನ್ನು ಹೊಂದಿದ್ರೆ ಎಸ್ ಅಂತ ಅನ್ಬೇಕು, ಭೂಮಿಯನ್ನು ಹೊಂದಿಲ್ಲ ಅಂದ್ರೆ ನೋ ಅಂತ ಅನ್ಬೇಕು. ಒಂದು ವೇಳೆ ಭೂಮಿಯನ್ನು ಹೊಂದಿದ್ರೆ ಯಾವ ರೀತಿಯಾದ ಭೂಮಿಯನ್ನು ಹೊಂದ್ಯಾರ, ಶುಷ್ಕ, ತೆರೆ, ತು ಹೀಗೆ ಹಲವಾರು ಆಯ್ಕೆಗಳು ಬರ್ತಾವೆ. ಅದರೊಳಗೆ ಯಾವ ರೀತಿಯಾದ ಭೂಮಿಯನ್ನು ಹೊಂದಿರಲ್ಲ ಅದನ್ನ ಆಯ್ಕೆ ಮಾಡಬೇಕು. ನೆಕ್ಸ್ಟ್ ಒಂದು, ಕುಟುಂಬ ಏನಾದರೂ ಜಮೀನನ್ನು ಹೊಂದಿದ್ರೆ ಆಯ್ಕೆ ಮಾಡ್ಕೋಬೇಕು. ಯಾವ ರೀತಿಯಾದ ಜಮೀನು ಐತೆ ಅವ್ರಿಗೆ, ಪಿತ್ರಾರ್ಜಿತ ಆಸ್ತಿನೋ ಅಥವಾ ಖರೀದಿ ಮಾಡಿದ ಆಸ್ತಿನೋ, ದಾನ ಅಥವಾ ವಿಲ್ ಮೂಲಕ ಬಂದಂಥ ಆಸ್ತಿನೋ, ಏನೋ ಭೂ ಮಂಜೂರಾತಿ ಮೂಲಕ ಬಂದೈತೆ, ಇತರೆ ಬಂದೈತೆ, ಅಥವಾ ಭೂಮಿ ಇಲ್ಲ ಅಂದ್ರೆ ನನ್ನ ಅಂತ ಅನ್ಬೇಕು. ಹಾಗೆ ಯಾವ ರೀತಿಯಾದ ನೀರಾವರಿ ಸೌಲಭ್ಯವನ್ನು ಹೊಂದಿದೆ, ಕೆರೆ ನೀರಾವರಿ, ನದಿ ಅಥವಾ ನಾಲಾ ನೀ ನಾಲೆ ನೀರಾವರಿ, ಕೊಳವೆ ಬಾವಿ ನೀರಾವರಿ, ಏತ ನೀರಾವರಿ, ತೆರೆದ ಬಾವಿ ನೀರಾವರಿ, ಹೀಗೆ ನೀರಾವರಿ ಸೌಲಭ್ಯವನ್ನು ಆ ಭೂಮಿ ಹೊಂದಿದ್ರೆ ಅದನ್ನು ಕೂಡ ನಾವು ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ಒನ್ನು, ಕುಟುಂಬವು ಪಡೆದಂಥ ಸಾಲ ಅಥವಾ ಸಹಾಯಧನ. ಕುಟುಂಬ ಏನಾದರೂ ಸಾಲವನ್ನು ಪಡ್ಕೊಂಡಿದ್ರೆ ಎಸ್ ಅಂತ ಅನ್ಬೇಕು, ಇಲ್ಲಾಂದ್ರೆ ನೋ ಅನ್ಬೇಕು. ಯಾವ ಉದ್ದೇಶಕ್ಕಾಗಿ ಕುಟುಂಬವು ಸಾಲವನ್ನು ಪಡ್ಕೊಂಡೈತಿ, ಉದ್ದೇಶದ ಮೇಲೆ ಕ್ಲಿಕ್ ಮಾಡಿದಾಗ ನಮಗಿಲ್ಲಿ ಆಯ್ಕೆಗಳು ಬರ್ತಾವ್ರಿ. ಮದುವೆಗಾಗಿರ್ಬೋದು, ಧಾರ್ಮಿಕ ಆಚರಣೆ, ವೈದ್ಯಕೀಯ ಚಿಕಿತ್ಸೆ, ಶೈಕ್ಷಣಿಕ ಉದ್ದೇಶ, ಕುಲ ಕಸುಬು ಮುಂದುವರಿಸಲು, ಯಾವುದೋ ಕಾರಣಕ್ಕೆ ಅವರು ಪಡ್ಕೊಂಡಿರ್ತಾರೆ. ಹಾಗಾದರೆ ಅದರ ಮೂಲ ಏನು, ಅವರು ಯಾವ ಮೂಲದ ಆಧಾರದ ಮೇಲೆ ಅವ್ರು ಸಾಲವನ್ನು ತೆಗೆದುಕೊಂಡ್ರು ಅಂತೇಳಿ ನಾವು ನೋಡ್ಬೇಕು. ಅವರ ಆಸ್ತಿ ಮೂಲವನ್ನಾಗಿಟ್ಟಿರ್ಬೋದು, ಆಸ್ತಿ ಎಷ್ಟು ಎಕರೆ ಐತಿ, ಎಷ್ಟು ಗುಂಟೆ ಐತಿ ಅಂತ ಕೂಡ ನಾವು ಮೆನ್ಷನ್ ಮಾಡ್ಬೇಕಾಗತ್ತೆ ಅವ್ರು ಹೊಂದಿರುವಂಥ ಆಸ್ತಿಯನ್ನು. ನೆಕ್ಸ್ಟ್ ಒಂದು, ಕುಟುಂಬವು ಹೊಂದಿರುವಂಥ ಜಾನುವಾರುಗಳು. ಕುಟುಂಬ ಜಾನುವಾರುಗಳನ್ನು ಹೊಂದಿದ್ರೆ ಎಷ್ಟು ಗೋ ಜಾನುವಾರುಗಳನ್ನು ಹೊಂದೈತೆ ಅಂತ ನೋಡ್ಬೇಕಿಲ್ಲೇ. ಹಸು, ಎತ್ತು, ಎಮ್ಮೆ, ಕೋಣ ಹೊಂದೈತೆ, ಹೊಂದಿದ್ರೆ ಎಸ್ ಅನ್ಬೇಕು, ಎಷ್ಟು ಹೊಂದೈತೆ ಅಂತ ಕೌಂಟ್ ಮಾಡಿ ಬರಿಬೇಕು. ನೆಕ್ಸ್ಟ್ ಕುರಿ, ಆಡು, ಮೇಕೆ, ಕೋಳಿ, ಬಾತುಕೋಳಿ, ಹಂದಿ, ಇತರೆ ಯಾವುದನ್ನು ಅವರು ಸಾಕ್ತಿರ್ತಾರಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಮತ್ತು ಎಷ್ಟು ಅದಾವ ಅವ್ರ ಮನ್ಯಾಗ ಅಂತ ಹೇಳಿ ಕೇಳಿ ಬರಿಬೇಕಾಗತ್ತೆ. ನೆಕ್ಸ್ಟ್ ಒನ್ನು, ಕೃಷಿಗೆ ಸಂಬಂಧಿಸಿದ ಚಟುವಟಿಕೆಗಳು. ಇಲ್ಲಿ ಆಯ್ಕೆಗಳ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಹಲವಾರು ಆಯ್ಕೆಗಳು ಬರ್ತಾವು. ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಮೀನುಗಾರಿಕೆ, ರೇಷ್ಮೆ ಸಾಕಾಣಿಕೆ, ಕುರಿ ಅಥವಾ ಮೇಕೆ ಸಾಕಾಣಿಕೆ, ಈ ಆಯ್ಕೆಗಳಲ್ಲಿ ಅವರು ಯಾವುದನ್ನು ಮಾಡ್ತಿರ್ತಾರಲ್ಲ ಅದನ್ನು ನಾವು ಮೆನ್ಷನ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಒನ್ನು, ಕುಟುಂಬವು ಹೊಂದಿರುವ ಸ್ಥಿರಾಸ್ತಿಯ ವಿವರಗಳು. ಆ ಕುಟುಂಬವು ಹೊಂದಿರುವಂಥ ಸ್ಥಿರ ಆಸ್ತಿಯನ್ನು ನಾವು ವಿವರವನ್ನು ಬರೀಬೇಕಾಗತ್ತೆ. ಏನೆಲ್ಲ ವಿವರ, ವಾಸ, ಅವರು ವಾಸ ಮಾಡೋಕೆ ಮನೆ ಐತಾ, ಸ್ವಂತ ಮನೆ ಐತಾ, ಮನೆ ಇದ್ರೆ ಎಷ್ಟು ಮನೆ ಅದಾವಂತ ಕೌಂಟ್ ಮಾಡಿ ಬರಿಬೇಕು. ವಾಣಿಜ್ಯ ಕಟ್ಟಡ ಇದ್ದರೆ ಎಷ್ಟು ಅದಾವಂತ ಬರಿಬೇಕು. ಫ್ಯಾಕ್ಟ್ರಿ ಕಟ್ಟಡ ಇದ್ದರೆ ಬರಿಬೇಕು, ಇತರೆ ಕಟ್ಟಡಗಳಿದ್ದರೆ ಬರಿಬೇಕು. ಎಲ್ಲವನ್ನು ಮೆನ್ಷನ್ ಮಾಡಿದ್ಮೇಲೆ ಸಲ್ಲಿಸಿ ಸಬ್ಮಿಟ್ ಮಾಡಬೇಕು. ನೆಕ್ಸ್ಟ್ ಒನ್ನು, ಕುಟುಂಬವು ಹೊಂದಿರುವ ಸ್ಥಿರಾಸ್ತಿಯ ವಿವರಗಳೊಳಗೆ ಬೈಸಿಕಲ್ ಹೊಂದಿದ್ರೆ ಎಷ್ಟು ಬೈಸಿಕಲ್ ಹೊಂದೈತಿ ಅದನ್ನು ಮೆನ್ಷನ್ ಮಾಡಬೇಕು. ದ್ವಿಚಕ್ರ ವಾಹನಗಳು, ತ್ರಿಚಕ್ರ ವಾಹನಗಳು, ಕಾರ್ ಅಥವಾ van, bus, refrigerator, washing machine, computer, ಅಂತರ್ಜಾಲ ಸೌಲಭ್ಯ, ಹೀಗೆ ಹಲವಾರು ಆಯ್ಕೆಗಳು ಬರ್ತಾವಲ್ಲ, ಅವ್ರು ಯಾವ್ದು ಅವ್ರ ಮನ್ಯಾಗ ಐತೆ ಅದನ್ನು ಕ್ಲಿಕ್ ಮಾಡಬೇಕು, ಎಷ್ಟು ಅದಾವ ಅಂತೇಳಿ ಕೌಂಟ್ ಮಾಡಿ ಬರಿಬೇಕಾಗತ್ತೆ.
ನೆಕ್ಸ್ಟ್ ಒನ್ನು, ಕುಟುಂಬವು ಸರ್ಕಾರದಿಂದ ಪಡೆದಿರುವಂತಹ ಸವಲತ್ತುಗಳು, ಸೌಲಭ್ಯಗಳು ಏನೇನು ಅಂತ ನಾವು ನೋಡಬೇಕಾಗತ್ತೆ. ಯಾವೆಲ್ಲ ಸೌಲಭ್ಯಗಳನ್ನು ಈ ಒಂದು ಕುಟುಂಬ ಹೊಂದೈತಿ? ಗಂಗಾ ಕಲ್ಯಾಣ ಯೋಜನೆನ, ಭೂ ಒಡೆತನ ಯೋಜನೆ, ಸ್ವಾವಲಂಬಿ ಸಾರಥಿ ಯೋಜನೆ, ಪ್ರೇರಣಾ ಯೋಜನೆ, ಸ್ವಯಂ ಉದ್ಯೋಗ ಯೋಜನೆ, ಕೈಗಾರಿಕಾ ಪ್ಲಾಟ್, ಕೈಗಾರಿಕೆಗಳನ್ನು ಸ್ಥಾಪಿಸಲು ನೆರವು, ಕೃಷಿ ಸಂಬಂಧಿತ ನೆರವು, ವೃದ್ಧಾಪ್ಯ ವೇತನ, ವಿಧವಾ ವೇತನ, ಹೀಗೆ ಸರ್ಕಾರ ಹಲವಾರು ಸೌಲಭ್ಯಗಳನ್ನು ಒದಗಿಸಿರುತ್ತಲ್ಲ. ಈ ಹಲವಾರು ಸೌಲಭ್ಯಗಳಲ್ಲಿ ಯಾವೆಲ್ಲ ಸೌಲಭ್ಯವನ್ನು ಈ ಕುಟುಂಬ ಪಡ್ಕೊಂಡೈತಿ? ಕೃಷಿ ಸಂಬಂಧಿಸಿದ ನೆರವು, ವೃದ್ಧಾಪ್ಯ ನೆರವು, ವಿಧವಾ ವೇತನ, ಅಂಗವಿಕಲರ ವೇತನ, ಈ ಎಲ್ಲ ವೇತನಗಳಲ್ಲಿ ಯಾವುದನ್ನು ಪಡ್ಕೊಂಡಾರ ಅನ್ನೋದನ್ನು ಕೇಳಿ ಅದನ್ನ ನಾವು ಮೆನ್ಷನ್ ಮಾಡಬೇಕು, ಕ್ಲಿಕ್ ಮಾಡಬೇಕು. ನೆಕ್ಸ್ಟ್, ನೀವು ನೆಲೆಸಿರುವ ಸ್ಥಳ ಎಂತಹದ್ದು, ಯಾವೊಂದು ಪ್ಲೇಸಲ್ಲಿ ಆ ವ್ಯಕ್ತಿಗಳು ಅದಾರ. ನೀವು ನೆಲೆಸಿರುವ ಸ್ಥಳವನ್ನು ಆಯ್ಕೆ ಮಾಡಿದಾಗ ಇಲ್ಲಿ ಹಲವಾರು ಆಯ್ಕೆಗಳು ಬರ್ತಾವೆ. ಏನು ಬರ್ತಾವೆ? ನಗರ ಪ್ರದೇಶ, ನಗರ ಕೊಳಚೆ ಪ್ರದೇಶ, ಗ್ರಾಮೀಣ ಪ್ರದೇಶ, ಗ್ರಾಮೀಣ ಪ್ರದೇಶ, ಅರಣ್ಯ ಪ್ರದೇಶ, ಗುಡ್ಡಗಾಡು ಪ್ರದೇಶ, ಈ ಥರ. ಇದ್ರೊಳಗೆ ಯಾವ ಪ್ರದೇಶದಲ್ಲಿ ಅವರು ವಾಸ ಮಾಡಿರ್ತಾರೆ ಅದನ್ನು ಮೆನ್ಷನ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಒನ್ನು, ವಾಸವಿರುವ ಮನೆಯ ವಿಧ ಹಾಗೂ ಉಪಯೋಗ. ಯಾವ ರೀತಿಯಾದ ಮನೆಯಲ್ಲಿ ವಾಸವನ್ನು ಮಾಡ್ತಾ ಇದ್ದಾರೆ ಇಲ್ಲಿ ಆಯ್ಕೆಗೆ ಆಯ್ಕೆ ಮಾಡಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದ ಆಯ್ಕೆಗಳು ಬರ್ತಾವು. ಪಕ್ಕಾ ಮನೆ, ಕಚ್ಚಾ ಮನೆ, ಗುಡಿಸಲು, ಇತರೆ. ಅವ್ರು ಯಾವ ಮನೆಯಲ್ಲಿ ವಾಸವಾಗಿರ್ತಾರೋ ಅದನ್ನು ನಾವು ಮೆನ್ಷನ್ ಮಾಡಿ ಓಕೆ ಮಾಡಬೇಕು. ನೆಕ್ಸ್ಟ್ ಒನ್ನು, ಕುಟುಂಬವು ಮನೆಗೆ ಹೊಂದಿರುವ ಕುಡಿಯುವ ನೀರಿನ ಮೂಲದ ವಿವರಗಳು. ಕುಡಿಯುವ ನೀರಿನ ಮೂಲ ಇಲ್ಲಿ ಸೆಲೆಕ್ಟ್ ಮೇಲೆ ಆಯ್ಕೆ ಆಯ್ಕೆಗಳ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಆಯ್ಕೆಗಳು ಬರ್ತಾವು. ಬೀದಿ, ಕೊಳವೆ ಬಾವಿ, ಪ ಕೈ ಪಂಪ್ಗಳು, ಸಾರ್ವಜನಿಕ ಬಾವಿ, ನದಿ ಅಥವಾ ಕೊಳವೆ ಜರಿ, ಮನೆ ಆವರಣ, ಹೀಗೆ ಹಲವಾರು ಆಯ್ಕೆಗಳು ಬರ್ತಾವು. ಟ್ಯಾಂಕ್ ಮೂಲಕ, ಇತರೆ ಯಾವುದ್ರ ಮೂಲಕ ಅವ್ರು ನೀರನ್ನ ಪಡ್ಕೋತಾರ ಅದನ್ನು ನಾವು ಮೆನ್ಷನ್ ಮಾಡಬೇಕು. ಆಮೇಲೆ ಕುಟುಂಬವು ಅಡುಗೆ ಮನೆಗೆ ಬಳಸುವಂತಹ ಪ್ರಮುಖ ಇಂಧನ. ಕುಟುಂಬ ಯಾವ ರೀತಿಯಾದ ಇಂಧನವನ್ನು ಬಳಸ್ತೈತಿ ಅಡುಗೆ ಮಾಡೋಕೆ? ಆಯ್ಕೆಗಳ ಮೇಲೆ ಕ್ಲಿಕ್ ಮಾಡಿದಾಗ, ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ವಿದ್ಯುತ್ತು, ಸೀಮೆ ಎಣ್ಣೆ, ಗ್ಯಾಸು, ಜೈವಿಕ ಅನಿಲ, ಉರುವಲು ಕಟ್ಟಿಗೆ, ಅವ್ರು ಯಾವುದನ್ನು ಬಳಕೆ ಮಾಡ್ತಾರಲ್ಲ ಅದನ್ನು ನಾವು ಸೆಲೆಕ್ಟ್ ಮಾಡಿ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಒನ್ನು, ಕುಟುಂಬವು ಹಾಲಿ ವಾಸವಾಗಿರುವ ಮನೆಯ ಮಾಲೀಕತ್ವದ ವಿವರಗಳನ್ನು ಬರಿಬೇಕು. ಇಲ್ಲಿ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಹಲವಾರು ಆಯ್ಕೆಗಳು ಬರ್ತಾವು. ಸ್ವಂತ ಮನೆ, ಬಾಡಿಗೆ ಮನೆ, ವಸತಿ ಗೃಹ, ವಸತಿ ಯೋಜನೆಗಳಲ್ಲಿ ಪಡ್ಕೊಂಡಿರೋದು, ತಾತ್ಕಾಲಿಕ ವಸತಿ. ಈ ಆಯ್ಕೆಗಳಲ್ಲಿ ಅವರು ಯಾವ ರೀತಿಯಾದ ಮನೆಯನ್ನು ಹೊಂದಿದ್ದಾರೆ ಅದನ್ನು ಕೇಳಿಕೊಂಡು ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ಒನ್ನು, ಕುಟುಂಬವು ನಿವೇಶನ ಹೊಂದಿರುವ ಮಾಹಿತಿ. ಅವರು ನಿವೇಶನವನ್ನು ಹೊಂದಿದ್ರೆ ಹೊಂದಾರಂತ ಸೆಲೆಕ್ಟ್ ಮಾಡಬೇಕು, ಹೊಂದಿಲ್ಲ ಅಂದ್ರೆ ನೋ ಅಂತ ಸೆಲೆಕ್ಟ್ ಮಾಡಬೇಕು, ಇಲ್ಲ ಅಂತ ಸೆಲೆಕ್ಟ್ ಮಾಡಬೇಕು. ಈಗ ಹೊಂದಿದ್ರಂದ್ರೆ ಸರ್ಕಾರ ನೀಡೈತೋ ಅಥವಾ ಸ್ವಂತ ಮನೇನೋ, ಸ್ವಂತ ಓನರ್ ಏನೋ, ಅನಧಿಕೃತ ಸ್ವಾಧೀನ, ಸರ್ಕಾರಿ ಜಾಗದೊಳಗೈತೋ ಏನೋ ಖಾಸಗಿ ಜಾಗದೊಳಗೈತೋ ಅಂತೇಳಿ ಮೆನ್ಷನ್ನ ಮಾಡಬೇಕು. ನೆಕ್ಸ್ಟ್ ಒನ್ನು, ಕುಟುಂಬವು ಹೊಂದಿರುವ ಶೌಚಾಲಯ ವ್ಯವಸ್ಥೆ. ಯಾವ ರೀತಿಯಾದ ಶೌಚಾಲಯವನ್ನು ಕುಟುಂಬ ಹೊಂದೈತಿ ಅಂಥೇಳಿ ನಾವು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಆಯ್ಕೆಗಳು ಬರ್ತವೆ. ಮನೆ ಒಳಗೈತೋ ಏನೋ ಮನೆಯ ಆವರಣದಲ್ಲೈತೋ ಏನೋ ಸಾರ್ವಜನಿಕ ಶೌಚಾಲಯನ ಬಳಸ್ತಾರೆ ಏನೋ ಬಯಲು ಪ್ರದೇಶದಲ್ಲಿ ಶೌಚಾಲಯ ಐತೆ ಅಂತೇಳಿ ಮೆನ್ಷನ್ ಮಾಡಬೇಕು. ಕುಟುಂಬವು ಹೊಂದಿರುವ ದೀಪಗಳ ಮೂಲ. ಯಾವ ರೀತಿಯಾದ ದೀಪವನ್ನು ಬಳಸ್ತಾರೆ? ವಿದ್ಯುತ್ ದೀಪ, ಸೀಮೆಎಣ್ಣೆ ದೀಪ, ಎಣ್ಣೆ ದೀಪ, ಸೌರ ದೀಪ, ಗ್ಯಾಸ್, ಎಲ್ ಪಿ ಜಿ, ಜೈವಿಕ ಅನಿಲ, ಅದರಲ್ಲಿ ಯಾವ್ದು ಬಳಸ್ತಾರಲ್ಲ ಅದನ್ನು ನಾವು ಮೆನ್ಷನ್ ಮಾಡಬೇಕಾಗತ್ತೆ.
ನೆಕ್ಸ್ಟ್ ಒಂದು, ಕುಟುಂಬವು ಯಾವುದಾದರೂ ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದ್ದರೆ, ಇಲ್ಲಿ ಹಲವಾರು ಆಯ್ಕೆಗಳು ಬರ್ತಾವೆ ಸಾಮಾಜಿಕ ತಾರತಮ್ಯಕ್ಕೆ ಸಂಬಂಧಪಟ್ಟಂತೆ. ಇತರ ಜಾತಿ ಸಮುದಾಯಗಳ ಸದಸ್ಯರೊಂದಿಗೆ ಆಹಾರ ಸೇವಿಸುವುದಕ್ಕೆ ನಿಷೇಧ, ಹಳ್ಳಿಗಳಲ್ಲಿ ಟೀ ಸ್ಟಾಲ್ಗಳಲ್ಲಿ ಪ್ರತ್ಯೇಕ ಲೋಟ ಅಥವಾ ಪ್ಲೇಟ್ಗಳನ್ನು ಇಟ್ಟಿರುವುದು, ರೆಸ್ಟೋರೆಂಟ್ಗಳಲ್ಲಿ ಪ್ರತ್ಯೇಕ ಆಸನ ನೀಡಿ ಪ್ರತ್ಯೇಕತೆ ಮಾಡುವುದು, ಹೀಗೆ ಹಲವಾರು ಆಯ್ಕೆಗಳದವು. ಈ ಆಯ್ಕೆಗಳಲ್ಲಿ ಯಾವ ರೀತಿಯಾದ ಸಾಮಾಜಿಕ ತಾರತಮ್ಯವನ್ನು ಆ ವ್ಯಕ್ತಿಗಳು ಬ ಅನುಭವಿಸ್ತಾ ಇದ್ದರೆ ಅದನ್ನ ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ನಾವು ಸಮೀಕ್ಷೆ ಮಾಡ್ತಕ್ಕಂಥ ಕುಟುಂಬವು ಸಂಸ್ಥೆ ಅಥವಾ ಘಟಕಗಳನ್ನು ಸ್ಥಾಪಿಸಿದೆ ಅಥವಾ ಹೊಂದಿದ್ರಂದ್ರೆ ಯಾವುದನ್ನು ಹೊಂದೈತೆ ಅಂತ ನಾವು ಸೆಲೆಕ್ಟ್ ಮಾಡಬೇಕು. ಶಾಲಾ, ಕಾಲೇಜು, ವೈದ್ಯಕೀಯ ಅಥವಾ ಇಂಜಿನಿಯರಿಂಗ್ ಮ್ಯಾನೇಜ್ಮೆಂಟು, ಹೋಟೆಲ್ ಮ್ಯಾ ಹೋಟೆಲ್ ಅಥವಾ ರೆಸ್ಟೋರೆಂಟು, ಪೆಟ್ರೋಲ್ ಬಂಕು, ಕಬ್ಬಿಣ ಅಥವಾ ಸಿಮೆಂಟ್ ವಿತರಣೆ, ಇಲ್ಲೇನು ಹಲವಾರು ಆಯ್ಕೆಗಳದಾವಲ್ಲ, ಇದ್ರೊಳಗೆ ಅವ್ರು ಏನಾದರೂ ಹೊಂದಿದ್ರೆ, ಯಾವುದಾದ್ರೂ ಒಂದು ಸಂಸ್ಥೆಯನ್ನು ಹೊಂದಿದ್ರೆ ಅದನ್ನು ನಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇದೆಲ್ಲವನ್ನು ಮಾಹಿತಿನ ತುಂಬಿದ ಮೇಲೆ ಲಾಸ್ಟಿಗೆ ಏನು ಮಾಡಬೇಕು, ಕುಟುಂಬದ ಎಲ್ಲ ವಿವರಗಳನ್ನು ನಾವು ಭರ್ತಿ ಮಾಡಿದ ಮೇಲೆ ಸಬ್ಮಿಟ್ ಮಾಡಬೇಕಾಗತ್ತೆ. ಆ ಕುಟುಂಬದ ಮುಖ್ಯಸ್ಥರದ ಒಂದು ಸಹಿ ಮಾಡಿಸ್ಕೋಬೇಕು. ಸಹಿ ಮಾಡಿಸ್ಕೊಂಡು ಅದನ್ನ ಏನು ಮಾಡಬೇಕು, ಫೋಟೋ ತೆಗೆದು ಅಪ್ಲೋಡ್ ಮಾಡಿ ಎಲ್ಲ ಮಾಹಿತಿಯನ್ನು ತುಂಬಿದ ನಂತರ ಸಬ್ಮಿಟ್ ಮಾಡಿದರೆ ಏನಾಗುತ್ತೆ, ನಮ್ಮ ಕೆಲಸ ಸಕ್ಸಸ್ ಆಗುತ್ತೆ. ಎಲ್ಲವೂ ಮುಗಿದ ನಂತರನೇ ಸಬ್ಮಿಟ್ ತೊಗೊಳುತ್ತೆ. ಯಾವುದಾದ್ರೂ ಒಂದು ಮಾಹಿತಿಯನ್ನು ನಾವು ತುಂಬೋದು ಬಿಟ್ಟರು ಕೂಡ ಅದು ಸಂಪೂರ್ಣವಾಗಿ ಮಾಹಿತಿಯನ್ನು ತೊಗೊಳ್ಳೋದಿಲ್ಲ. ಹಾಗಾಗಿ ಎಲ್ಲ ಮಾಹಿತಿಗಳನ್ನು ಸರಿಯಾಗಿ ತುಂಬಬೇಕು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.